ಹೊತ್ತು ನೆತ್ತಿ ಮೇಲೆ ಬಂದ್ರು ಕೂಡ ಮಾವ ಇಷ್ಟೊತ್ತಾದ್ರೂ ಇನ್ನೂ ಬರ್ಲೇ ಇಲ್ಲ. ಹೊಲ್ದಾಗ ನೋಡಿದ್ರೆ ಕೆಲಸ ಬಾಳ ಐತಿ. ಎಲ್ಲಿ ಹೋದಿವ ಮಾವ?
ಯಾರಿವನು ಈ ಮನ್ಮಥನು, ಯಾರಿವನು ಈ ಮನ್ಮಥನು, ಸುರರಲ್ಲಿ ಸುರ.
ಮುಂಜಾನೆ ತಂಪಿನ ಕಿರಣಗಳಿಗೆ ಗರಿಬಿಚ್ಚಿ ನಿಂತಿರುವ ನವಿಲನಂತೆ ಕಾಣುವ ಏನಿವಳ ಸೌಂದರ್ಯ! ಆಹಾ! ಅಂದಾಗ ಇವಳ ಸೌಂದರ್ಯ ಸಿರಿ ನೋಡಲೇಬೇಕು.
ಏ ಮಿಸ್ಟರ್, ಯಾರೋ ನೀನು? ಗೂಳಿ ನುಗ್ಗಿದ ಹಾಗೆ ನುಗ್ಗಿ ಒಂದು ಒಂಟಿ ಹೆಣ್ಣಿನ ಜೊತೆಗೆ ಈ ರೀತಿ ವರ್ತಿಸುತ್ತಿರುವೆ ಅಲ್ಲ, ಯಾರೋ ನೀನು? ನಿನ್ನ ಹೆಸರೇನು?
ನನ್ನ ಹೆಸರು ಇಂಗ್ಲಿಷ್ ಕಾ ನೇಮ್ ಟು ಅರ್ತ್ ಕಿಂಗ್, ಹಿಂದಿ ಸೆ ನಾಮ್ ಜಮೀನ್ ಕಾ ರಸ್. ಏ ಎಣ್ಣೆ, ಕನ್ನಡದಲ್ಲಿ ಪೃಥ್ವಿರಾಜ. ಏನು ಯಾರಂದೆ ನಾನು? ಈ ಊರಿನ ಅಗರ್ಭ ಶ್ರೀಮಂತ ಜೈರಾಜನಾತ್ಮ ಸ್ನೇಹಿತ. ಇನ್ನು ನಿನ್ನಂತ ಒಂಟಿಯಾದ ರಸ ತುಂಬಿದ ಹೆಣ್ಣಿನ ವಾಸನೆಗೆ ಮನಸೋತು ಬಂದಿರುವ ರಸಿಕನ. ಅಂದಾಗ ವಾಸನೆ ಬೀರುತ್ತಿರುವ ನಿನ್ನಂತ ಎಣ್ಣೆ ಸುಸ್ಕ ಸವಿಯಲೇಬೇಕೆಂದು ನನ್ನ ಮನಸ್ಸು ಹುಚ್ಚನಂತೆ ಎಳೆದುಕೊಂಡು ಬಂದಿದೆ. ಅದು ತಪ್ಪ?
ಅದು ತಪ್ಪಲ್ಲ ಮಿಸ್ಟರ್. ನಾಯಿಯಂತೆ ಚಪಲಕ್ಕೆ ಬಾಯಿ ತೆರೆಯುತ್ತಿರುವೆಲ್ಲ, ಅದು ತಪ್ಪು. ಒಂಟಿ ಹೆಣ್ಣನ್ನು ನಡು ಬೀದಿಯಲ್ಲಿ ನಿಲ್ಲಿಸಿ ಮಾತನಾಡಿದ್ರೆ ನೋಡಿದ ಜನ ಚಪ್ಪಲಿ ತೆಗೆದುಕೊಂಡು ಹೊಡೆಯುತ್ತಾರೆ, ಎಚ್ಚರ.
ಯಾತರ ಲೇ, ನೋಡುವ ಜನರು ಎದ್ದು ಬಂದು ಚಪ್ಪಲಿ ತಗೊಂಡು ಹೊಡೆಯುವ ಕಾಲವಲ್ಲ ಇದು, ಕಲಿಯುಗ. ಈ ಕಲಿಯುಗದಲ್ಲಿ ಕಂಡರೂ ಕಾಣದ ಹಾಗೆ ನಟಿಸುವ ನರ ಸತ್ತ ನಾಮರ್ದಗಳ ಕಾಲ. ಅಂದಾಗ ಎತ್ತರದ ಮಾತುಗಳನ್ನು ಉಚ್ಚರಿಸಿದರೆ ಎದರಿ ಹೋಗುವೆನೆಂದು ತಿಳಿದುಕೊಳ್ಳಬೇಡಲೇ ಹುಚ್ಚು ಎಣ್ಣೆ. ನನ್ನ ಮೈಯಲ್ಲಿ ಉರಿಯುತ್ತಿರುವ ಪ್ರೇಮದ ವಿರಾಗ್ನೆಗೆ ಮತ್ತಷ್ಟು ಕಿಚ್ಚು ಹಾಕಬೇಡ.
ಕೆತ್ತೆದೆಯಿಂದ ಈ ನಿನ್ನ ಹುಬ್ಬು ತಗ್ಗುಗಳ ಯೌವನ ಜೊತೆ ಕಾಮಲೀಲೆ ಆಡಬೇಕೆಂಬುದೇ ಈ ಪೃಥ್ವಿರಾಜನ ಹೆಬ್ಬೈಕೆ.
ಆ ನಿನ್ನ ಹೆಬ್ಬಯಕೆ ಈ ಜನ್ಮದಲ್ಲಿ ಕೂಡ ಸಾಧ್ಯವಿಲ್ಲ. ಹೆಣ್ಣೆಂದರೆ ನಿಮ್ಮಂತವ್ರಿಗೆ ಕಾಮದ ಗೊಂಬೆ ಅಂತ ತಿಳಿದುಕೊಂಡಿದ್ದೇನೋ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಏ ಹೊಲಸು ಗಂಡಸೆ, ದೂರ ಸರಿ ಆಚೆ.
ದೂರ ಸರಿಯಾಚೆ. ಕೈಗೆ ಸಿಕ್ಕ ಹಣ್ಣನ್ನು ಮೇಲಕ್ಕೆಸುವ ಬಂಡನಲ್ಲ ಈ ಪೃಥ್ವಿರಾಜ. ಸಿಕ್ಕ ಹಣ್ಣನ್ನು ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದೇ ಈ ಪ್ರಳಯಾಂತಕನ ಹಂಬಲದಾಟ.
ಹಂಬಲದ ಹಠ ಕಚ್ಚಿ ಕಚ್ಚಿ ತಿನ್ನೋದಕ್ಕೆ ಇದೇನು ರೋಡಿನಲ್ಲಿ ಬೆಳೆದಿರುವ ಹಣ್ಣಲ್ವೋ? ನಾನು ಮಾನವಂತರ ಮನೆತನದ ಹೆಣ್ಣು. ಕಚ್ಚಿ ಕಚ್ಚಿ ತಿನ್ನಲು ಬಂದಿದ್ದೆ ಆದ್ರೆ ತಿನ್ನೋದಕ್ಕೆ ಬಾಯಲ್ಲಿ ಹಲ್ಲಿಲ್ಲದಂತೆ ಮಾಡುತ್ತಾರೆ ನನ್ನ ಮಾವಂದಿರು, ಎಚ್ಚರ.
ಮಾನವಂತರ ಮನೆತನದ ಹೆಣ್ಣು, ಮಾನವಂತರ ಮನೆತನದ ಹೆಣ್ಣುಗಳೇ, ಮಾಡಬಾರ್ದ ಕೆಲಸ ಮಾಡುತ್ತಿರುವಾಗ ಈ ಕಲಿಯುಗದಲ್ಲಿ ನಿಂದೇನು ಮಾ? ಮಂದಿಯಲ್ಲಿ ಮಮತೆಯಿಂದ ತಂಗಿ ಅಂದು ಮನೆಯಲ್ಲಿ ಅಂಗಿ ಕಳಚಿ ಬತ್ತಲು ಮಾಡಿ ರತಿ ಕ್ರೀಡೆ ಆಡುವ ಬಂಡ ಜನಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸೋಕಿ ಮಾಡುವ ಆಸೆಗಾಗಿ ದುಡ್ಡಿದ್ದವನ ಹತ್ತಿರ ದಡ್ಡತನದಿಂದ ತನ್ನ ಶೀಲವನ್ನೇ ಮಾರಿಕೊಳ್ಳುವ ಬಂಡ ರಂಡೇರೆಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಅಷ್ಟೇ ಯಾಕೆ, ಬಂಗಾರದಂತ ಹೆಂಡತಿ ಮನೆಯಲ್ಲಿದ್ದರು ಬಣ್ಣದ ಹೆಣ್ಣಿಗೆ ಮರುಳಾಗಿ ತನ್ನ ಸರ್ವ ಅಷ್ಟೆಲ್ಲ ಬರೆದು ಮಾಡಿಕೊಂಡು ಬರುವ ಬಂಡ ಗಂಡಂದಿರೆಷ್ಟೆಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಸಾಕ ಇನ್ನು ಬೇಕಾ ಈ ನಿನ್ನ ಮಾನವಂತರ ಮನೆತನದ ಇತಿಹಾಸ?
ಥು, ನೀಚ, ವಿಕೃತ ಮನಸ್ಸಿನಿಂದ ಹೊಲಸ ಬಾಯಿಯಿಂದ ಈ ರೀತಿ ಮಾತನಾಡ್ತಿರುವೆ. ಈ ನಿನ್ನ ಮಾತನ್ನು ಕೇಳಿ ನನ್ನ ಮನಸ್ಸನ್ನು ಎಂದಿಗೂ ಗಲೀಜು ಮಾಡಿಕೊಳ್ಳುವುದಿಲ್ಲ. ಕಂಡ ಕಂಡವರಿಗೆ ಸೆರಗ ಹಾಸೋದಕ್ಕೆ ನಾನೇನು ಸೂಳೆ ಅಲ್ವೋ? ನಾನು ಗರತಿ ಹೆಣ್ಣು.
ಗರತಿಯನ್ನು ಶ್ರೀರಾಮನಂತಹ ಗಂಡ ಮನೆಯಲ್ಲಿದ್ದರು ಮತ್ತೊಬ್ಬ ಮಿಂಡನಿಗೆ ಸೆರಗು ಬಂದು ಗರ್ಭವತಿಯಾಗಿ ಗಂಡನಿಗೆ ಗರ್ಭ ನಿಂತಿ ಎಂದು ಊರಿಗೆ ಊಟ ಹಾಕಿಸುವ ಗರತಿ ಸೋಗಿನ ಬಂಡರಂಡೇರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಸಮೀರ್ ಭಾರ್ಗಮಲೆ.
ನೀನು ಗರತಿಯಾದರೇನು, ಸೂಳೆ ಆದರೇನು, ಒಟ್ಟಿನಲ್ಲಿ ನಿನ್ನ ಯೌವನದ ಮಡಿಲಿನಲ್ಲಿ ಆನಂದ ಪಡೆಯಬೇಕೆಂಬುದೇ ನನ್ನ ಕೊನೆ ಆಸೆ. ಬಾಚಿನ.
ಏಯ್! ಹತ್ತಿರ ಬರಬೇಡವೋ ಕಿರಾತಕ. ನಿನ್ನ ಕರ್ಮವನ್ನು ಕರ್ಣ ಪಟಲದಿಂದ ಆಲಿಸಿ ಆ ದೇವರು ಯಾರನ್ನಾದ್ರೂ ಕಳಿಸಿ ಕೊಟ್ಟೇ ಕೊಡುತ್ತಾನೆ.
ದೇವರು ದೇವರು ಕಳಿಸಿಕೊಡುವ ಜಾಗ ಇದಲ್ಲ ಡಾರ್ಲಿಂಗ್. ಇಂಥ ಗೊಡ್ಡ ಬೆದರಿಕೆ ಎದುರುವನಲ್ಲ ಈ ಪೃಥ್ವಿರಾಜ. ಕಮಾನ್ my darling.
ಯಾರೇನಿ ಯಾರೇ ಹೇಳೀಗ ಬಾರೇ, ನಾನಿನ್ನಯ ಕೈಸರೆ.
ಲೇ ಮಿಸ್ಟರ್, ನಿಲ್ಲಿಸು ಈ ನಿನ್ನ ದುಶ್ಯಾಸನದ ಕೆಲಸವನ್ನು. ಅಂದು ಗಾಂಧಿ ಮಹಾತ್ಮ ಒಂಟಿಯನ್ನು ಮಧ್ಯರಾತ್ರಿ ತಿರುಗಿ ಬಂದರೆ ಅಂದೇ ಸ್ವಾತಂತ್ರ್ಯ ಎಂದು ಸಿಕ್ಕಿತು ಎಂದು ಹೇಳಿದ ಆ ಮಹಾತ್ಮ. ಬಟ್ ಎಂದು ನಿಮ್ಮಂತ ಲಾಡನ್ಗಳು ಹುಟ್ಟಿಕೊಂಡು ಗಾಂಧಿ ಕಂಡ ನವಭಾರತ ಕನಸನ್ನು ನುಚ್ಚು ನೂರು ಮಾಡುತ್ತಿದ್ದೀರಿ. ನಿಮ್ಮಂತ ಬಂಡರು ಸೇರಿಕೊಂಡು.
ಏ ಯಾರು ನೀನು? ನಿನ್ನ ಮಾತಿನ ಹಿತ ತತ್ವಗಳನ್ನು ಯಾರು ಇಲ್ಲ ಇಲ್ಲಿ ಈ ಕಲಿಯುಗದಲ್ಲಿ. ಅಂದ ಮೇಲೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಇಲ್ಲವಾದರೆ ಈ ಪೃಥ್ವಿರಾಜನ ಎದುರು ಹಾಕಿಕೊಳ್ಳೋದು ರೊಚ್ಚಿಗೆದ್ದವನ್ನು ಹಿಡಿದು ಎರಡೂ ಒಂದೇ.
ರೊಚ್ಚಿ ಗೆದ್ದ ಹಾವು. ಲೇ, ರೊಚ್ಚಿ ಗೆದ್ದ ನಿನ್ನಂತ ವಿಷ ಸರ್ಪಗಳನ್ನು ಬರ್ಚಿಯಿಂದ ಹಿಡಿದು ಹಲ್ಲು ಕೆತ್ತು ಪೊಂಗಿನಾದದಿಂದ ಆಟವಾಡಿಸುವ ಹಾವಾಡಿಗ ನಾನು. ನ್ಯಾಯ ನೀತಿ ಧರ್ಮವನ್ನು ತೊಳೆದು ಬಡವರ ಮೇಲೆ ಅಟ್ಟಹಾಸದಿಂದ ಮೆರೆಯುತ್ತಿರುವ ನಿಮ್ಮಂತವರನ್ನು ಮೆಟ್ಟಿ ನಿಲ್ಲುವ ಗಂಡುಗಲಿ ಭೂಪ ಹುಟ್ಟಿ ಬಂದಿರುವನು ಈ ಕಲಿಯುಗದಲ್ಲಿ ಕರ್ಣ.
ಕಲಿಯುಗದಲ್ಲಿ ಕರ್ಣ ಅಂದು ಮಹಾಭಾರತದಲ್ಲಿ ಕೌರವರನ್ನು ಗೆಲ್ಲಿಸಿಕೊಡಲಾಗದ ಕರ್ಣ ಎಂದು ಈ ಕಲಿಯುಗದಲ್ಲಿ ಈ ಪೃಥ್ವಿರಾಜನ ಸೇಡಿನ ಹೊಡೆತಕ್ಕೆ ಸಿಕ್ಕು ಸಾಯಬೇಡ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸೇಡಿನ ಕಿಡಿ.
ಲೇ ಪೃಥ್ವಿರಾಜ್, ಬೆಂಕಿ ಬಿರುಗಾಳಿಯ ಬೀಸಿ ಬಿಸಿ ಭೂಮಿ ಆಕಾಶ ಕಾರ್ಗತ್ತಲು ಮೋಡ ಕವಿದು ಕೋಲ್ ಮಿಂಚು ಆರ್ಭಟಿಸಿ ಬಂದರು ನನ್ನ ಮನಸ್ಸಿನಲ್ಲಿ ಉದ್ಭವಿಸಿದ ಸೇಡಿನ ಕಿಡಿಗೆ ಆಹುತಿ ಆಗಬೇಡ. ಮೊದಲು ಇಲ್ಲಿಂದ ಹೊರಟೋಗು. ಇದನ್ನರಿಯದೆ ನೀನು ಮಂಗನಂತೆ ವರ್ತಿಸಿದರೆ ಕ್ಷಣಾರ್ಧದಲ್ಲಿ ಬೀಳುವುದು ಈ ಕರ್ಣನ ಕೈಯಲ್ಲಿ ನಿನ್ನ ಹೆಣ. ಎಚ್ಚರ
ಎಚ್ಚರ ಕರ್ಣ, ಆಡಂಬರದ ಮಾತುಗಳನ್ನಾಡಿ ಅಡಿಪಾಯದಲ್ಲಿ ಸಿಕ್ಕಿ ಹಾಕಿಕೊಂಡು ಮೂರ್ಖನಾಗಬೇಡ. ಲೇ ಕರ್ಣ, ಇಂದಿನ ನನ್ನ ಕಾಮದ ಜ್ವಾಲೆಗೆ ಮತ್ತಷ್ಟು ಸೀಮೆ ಎಣ್ಣೆ ಸುರಿದಿಯಲ್ಲ. ಆ ವಿರೋಧ ಜ್ವಾಲೆಯಿಂದ ಸುಟ್ಟುಕೊಂಡು ಬೀದಿ ನಾಯಿಯಂತೆ ಅಲೆಯುವ ಹಾಗೆ ಮಾಡದೆ ಹೋದರೆ ಇವನು ಪ್ರಣಯದ ಪ್ರಳಯಾಂತಕನೇ ಅಲ್ಲ.
ಕೇಳಿ ಪ್ರೇಮಿಗಳೇ,
ಏ ಬುಲ್ಬುಲ್, ಊರಿಗೆ ಬಂದವಳು ನೀರಿಗೆ ಬರ್ಲೇಬೇಕು. ಮುಂದೈತೆ ನಿನಗೆ ಮಾರ್ಯ.
ಸುಂದರಿ ಇದ್ದಳು.
ಹೋಗಲೇ ಹೋಗು. ಮುಂದೆ ನೀನು ಮಾಡುತ್ತಿರುವ ಅನ್ಯಾಯ ಅಕ್ರಮಗಳಿಗೆ ಅಡ್ಡಗೋಡೆಯಾಗಿ ನಿಂತು ಕರ್ಮ ತುಂಬಿದ ಈ ಊರಿನಲ್ಲಿ ಧರ್ಮ ತುಂಬುವ ಹಾಗೆ ಮಾಡುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ನೀವೇ ನನ್ನ ಪಾಲಿನ ದೇವರು.
ನಮಸ್ಕಾರಮ್ಮ, ಎಲ್ಲ ದೈವ ಸಂಕಲ್ಪ ಹೌದು. ಹಾ, ಯಾರಮ್ಮ ಅವನು? ಏಕೆ ನಿನ್ನ ಮೇಲೆ ಬಲಾತ್ಕಾರಕ್ಕೆ ಆಸೆ ಪಟ್ಟ?
ಅವನು ಈ ಊರಿನ ಅಗರ್ಭ ಶ್ರೀಮಂತನಾದ ಜಯರಾಜನ ಆಪ್ತ ಸ್ನೇಹಿತ. ಕಣ್ಣಿಗೆ ಬಿದ್ದ ನಮ್ಮಂತ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡಿ ಅವರ ಸಾವಿಗೆ ಕಾರಣವಾಗುತ್ತಾನೆ. ಮತ್ತೆ ಹಣ ರಾಜಕೀಯ ಬಲದಿಂದ ಹೊರಗಡೆ ಬರ್ತಾನೆ. ಇವತ್ತು ದುರಾದೃಷ್ಟಕ್ಕೆ ನಾನು ಅವನ ಕಣ್ಣಿಗೆ ಬಿದ್ದೆ. ಸರಿಯಾದ ಸಮಯಕ್ಕೆ ನೀವು ಬಂದ್ರಿ.
ಲೇ ಜೈರಾಜ್ ಪೃಥ್ವಿರಾಜ್, ಊರಿಗೆ ಕಾಲಿಟ್ಟ ಪ್ರಥಮ ಹೆಜ್ಜೆಯಲ್ಲಿ ನನ್ನ ವಿರೋಧಿಗಳಾಗಿ ಬಾಜಿ ಕಟ್ಟಿ ನನ್ನ ಕಾಡ ಕಿಳಿದಿದ್ದೀರಿ. ಈ ಬಾಜಿಯಿಂದಲೇ ನಿಮ್ಮನ್ನು ಕಾಣ್ಣ ಬಣ್ಣಕ್ಕೆ ಅಪ್ಪಿಸದಿದ್ರ ಇವನು ಸೇಡಿಗಾಗಿ ಸಿಡಿದ ಅತ್ತ ಕರ್ಣನೇ ಅಲ್ಲ.
ರೀ ಮಿಸ್ಟರ್, ಏನ್ ವಿಚಾರ ಮಾಡ್ತಿದ್ದೀರಾ?
ನೋಡಮ್ಮ, ಹುಚ್ಚು ನಾಯಿಗಳಿವೆ ಅಂತ ಹೆದರಿ ಓಡಿ ಹೋದರೆ ಅವುಗಳ ಪೌರುಷ ಇನ್ನೂ ಹೆಚ್ಚಾಗುತ್ತದೆ. ಹೆದರುವುದನ್ನು ಬಿಟ್ಟು ಒಗ್ಗಟ್ಟಾಗಿ ಬೆನ್ನಟ್ಟಿದರೆ ಅವು ತಾವಾಗೇ ಓಡಿ ಹೋಗುತ್ತವೆ. ಇದೇ ಈ ಕಲಿಯುಗದ ನಿಯಮ ಅಮ್ಮ.
ಅಂದ ಹಾಗೆ ತಾವ್ಯಾರು? ಈ ಊರಿಗೆ ಹೊಸಬರೇನು? ಅಂದ ಹಾಗೆ ತಮ್ಮ ಹೆಸರೇನು?
ನಾನ್ಯಾರೆಂದು ನನಗೆ ಗೊತ್ತಿಲ್ಲ.
ನಾನ್ಯಾರೆಂದು ತಿಳಿಯಬೇಕಾದರೆ ಆಳ ಸಮುದ್ರದಲ್ಲಿ ಅಡಗಿ ಕುಳಿತಿರುವ ಸತ್ಯವನ್ನು ಬಿಚ್ಚಿಟ್ಟು ಈ ಸಮಾಜಕ್ಕೆ ನಾ ಯಾರೆಂದು ಹೇಳುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ.
ಈ ನಿಮ್ಮ ಒಗಟಿನ ಮಾತು ನನಗೊಂದು ಅರ್ಥನೇ ಆಗ್ತಿಲ್ಲ. ಸರಿ, ನಾನಿನ್ ಬರ್ತೀನಿ.
ಹೋಗಿ ಬಾರಮ್ಮ. ಹೌದು, ಅರ್ಥ ಅನರ್ಥಗಳ ಮಧ್ಯೆ ವ್ಯರ್ಥ ಸಮಯ ಉಪಯೋಗಿಸಿಕೊಂಡು ಸಾರ್ಥಕ ವಿಚಾರವನ್ನು ಸಮಾಜಕ್ಕೆ ಸಾರಿ ಹೇಳುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ. ಲೇ ಜೈರಾಜ್ ಪೃಥ್ವಿರಾಜ್, ಬಡವರಿಂದ ಬಾಚಿದ ಹಣದ ಮಬ್ಬಿನಲ್ಲಿ ಕೊಬ್ಬಿ ನಿಂತಿರುವ ನಿಮ್ಮಿಬ್ಬರ ದುರಂಕಾರದ ದರ್ಪವನ್ನು ಮುರಿಯಲು ಬೆನ್ನಟ್ಟಿದ ಬೇಟೆಗಾರ ಈ ಕರ್ಣ. ಲೇ, ನನ್ನ ತಂದೆ ತಾಯಿಗಳನ್ನು ಕೊಂದು ನನ್ನನ್ನು ಪರದೇಶಿಯನ್ನಾಗಿ ಮಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿರುವ ನಿಮ್ಮನ್ನು ಇಂಚಿಂಚಾಗಿ ಕತ್ತರಿಸಿ ನಿಮ್ಮ ಮಾಂಸವನ್ನು ನರಿ ನಾಯಿಗಳಿಗೆ ಹಂಚದಿದ್ರ ಇವನು ಗಂಡಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವೆಂದು ತಿಳಿಯಲಿ ಈ ಸಮಾಜ.
ಈ ಮೋಸ ವಂಚನೆ ತಡೆದು ಉತ್ತರಗಿಸುವ ಯಮನ the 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 the.